ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ರು? ಆರಾಮಾಗಿದ್ದೀರಿ ಅಲ್ವಾ? ಇವತ್ತು ಮೋಸ್ಟ್ my favourite ಹಣ್ಣನ್ನ ಕಟ್ ಮಾಡ್ತಾ ಇದೀವಿ. ಮೋಸ್ಟ್ಲಿ ಈ ವರ್ಷದ್ದು ಅದು ಲಾಸ್ಟ್ ಹಣ್ಣು ಅಂತ ಅನ್ಸತ್ತೆ. ಸೀಸನ್ ಎಲ್ಲ ಮುಗಿತಾ ಬಂದಿದೆ. ನಿಮಗೆ ಆಕ್ಚುಲಿ ಗೊತ್ತಾಗಿರ್ಬೋದು ಯಾವ ಹಣ್ಣು ಅಂತ ಹೇಳಿ. ನನಗ್ ಮಾತ್ರ ಇಷ್ಟ ಇಲ್ಲ, ಮತ್ತೆ ಯಾರಿಗೆಲ್ಲ ಇಷ್ಟ ಇದೆ ನೋಡಿ. ನೋಡಿ, ಇವ್ರು ಕೂಡ ರೆಡಿಯಾಗಿ ಕೂತಿದ್ದಾರೆ ನೋಡಿ. ಯಾರ್ಯಾರಿಗೆ ಜಾಕ್ ಫ್ರೂಟ್ ಇಷ್ಟ ಇದೆ? ನಿಂಗೂ ಇಷ್ಟ ಇದೆಯಾ ಮಯೂರ್? ನಿನ್ಗೆ ಇಲ್ವಾ? ಹಾಗಾದ್ರೆ ನೀನ್ ತಿನ್ನಲ್ಲ ಅಲ್ವಾ? ನಿನಗ್ ಬೇಡ ಅಲ್ವಾ ಕಟ್ ಮಾಡಿದ್ಮೇಲೆ? ನೋಡೋಣ, ಹಣ್ಣನ್ ತಗೊಂಬರೋಣಲ್ಲ. ಇವಾಗ ನೋಡಿ ಮಕ್ಳು ಚಾಲೆಂಜ್ ಕೊಡ್ತಾ ಇದಾರೆ, ಮಮ್ಮಿನೇ ಕಟ್ ಮಾಡ್ಬೇಕಂತೆ. ಇವಾಗ ನೋಡೋಣ ನನಗ್ ಬರತ್ತಾ ಇಲ್ವಾ ಅಂತ. ನಾವು ಹೇಳಿ ಕೇಳಿ ಮಲ್ನಾಡವ್ರೆ, ಮೊದ್ಲಿಂದನೂ ಕಟ್ ಮಾಡಿ ರೂಢಿ ಇದೆ ನನಗೆ. ಎಣ್ಣೆನೂ ರೆಡಿ ಮಾಡ್ಕೊಂಡಿದೀನಿ. ಅಂಟಿರತ್ತಲ್ವಾ, ಗಮ್ ಇರುತ್ತಲ್ವಾ ಇದ್ರಲ್ಲಿ, ಅದಕ್ಕೋಸ್ಕರ ತಟ್ಟೆ ಬಿಡ್ಸಾಕೋದಿಕ್ಕೆ ಇರ್ಲಿ. ನೋಡೋಣ, ಕಟ್ ಮಾಡೋಣ. ತುಂಬಾ ಹಣ್ಣಾಗಿತ್ತು, ಫುಲ್ ಮಾಗಿತ್ತಲ್ಲ, ಅದಕ್ಕೋಸ್ಕರ ನೀಟಾಗಿ ಕಟ್ ಮಾಡ್ಲಿಕ್ಕೆ ಬಂತು ಚಾಕುದಲ್ಲೇನೆ. ನೋಡಿ ಗಮ್ ಮಾತ್ರ ತುಂಬಾ ಇತ್ತು. ಎಲ್ಲ ಪೇಪರ್ ಅಲ್ಲಿ ಈ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಸೈಡನ್ನು ನಾನು. ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕೈಗೆಲ್ಲ ಅಂಟುತ್ತಾಗಲ್ಲಲ್ಲ. ನಾನು ಚಾಕುಗೆ ಆಕ್ಚುಲಿ ಮೊದ್ಲೇನೆ ಎಣ್ಣೆ ಸವರ್ಕೊಂಡಿದ್ದೆ, ಅಂದ್ರೆ ಚಾಕು ಫುಲ್ ಅಂಟಂಟಾಗ್ಬಿಡತ್ತೆ ಇಲ್ಲ ಆದ್ರೆ. ಅದನ್ನು ಫಸ್ಟಿಗೆ ಎಣ್ಣೆನ ಸವರ್ಕೊಂಡ್ಬಿಟ್ರೆ ಬೆಟರ್, ಅಂದ್ರೆ ಚಾಕುಗೆ ಏನು ಗಮ್ ಹಿಡಿಯೋದಿಲ್ಲ. ಹಾಗಾಗಿ ನೋಡಿ, ಇದು ಮಳೆಗಾಲದ ಹಣ್ಣಾದ್ರೂನು ಇನ್ನೂ ಮೊಳಕೆ ಏನು ಬಂದಿಲ್ಲ, ಅಂದ್ರೆ ಹಣ್ಣು ಚೆನ್ನಾಗಿದೆ ಅಂತ ಹೇಳಿ ಅರ್ಥ. ಮೊಳಕೆ ಬಂದ್ಬಿಡತ್ತೆ ಒಳಗೆ ನೀರು ಹೋಗಿತ್ತು ಅಂತ ಅಂದ್ರೆ, ಅವಾಗ ನಮಗೆ ಹಣ್ಣು ಸಪ್ಪೆ ಸಪ್ಪೆ ಅಂತ ಅನ್ಸತ್ತೆ. ಇದು ಚೆನ್ನಾಗಿದೆ, ಪರವಾಗಿಲ್ಲ, ಇಷ್ಟು ಮಳೆ ಆದ್ರೂನು ಚೆನ್ನಾಗಿದೆ, ನೀಟಾಗಿದೆ ಹಣ್ಣು. ನನಗ್ ಬರಲ್ಲ ಅಂತ ಹೇಳಿದ್ದಲ್ವಾ, ನೋಡು ಮಮ್ಮಿನೇ ಕಟ್ ಮಾಡಿದ್ರಲ್ವಾ ಇವಾಗ, ಹೌದ್ ತಾನೆ? ಬಾ, ನಿನಗೊಂದ್ ತಿನ್ನಿಸ್ತೀನಿ ಬಾ, ಚೆನ್ನಾಗಿದೆ ನೋಡು, ಟೇಸ್ಟ್ ಹೇಗಿದೆ ಹೇಳು ಅವ್ರಿಗೆ, ಟೇಸ್ಟ್ ಹೇಗಿದೆ ಹೇಳು ಅವ್ರಿಗೆ. ತಿನ್ಕೊಂಡು ಟೇಸ್ಟ್ ಹೇಗಿದೆ ಅಂತ ಹೇಳು. ಹೇಗಿದೆ ಟೇಸ್ಟು?
ಚೆನ್ನಾಗಿದೆ,
ಸ್ವೀಟ್ ಆಗಿದೆ ನೋಡಿ. ಹಣ್ಣನ್ನ ಎರಡು ಭಾಗ ಮಾಡಾದ್ಮೇಲೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಬಿಡಿಸೋದಕ್ಕೆ ಈಸಿ ಆಗತ್ತೆ. ನಮ್ ಕಡೆ ಇದು ಮಾಡ ಮಾಡೋದು ಅಂತ ಹೇಳ್ತೀವಿ, ನಿಮ್ ಕಡೆ ಏನ್ ಹೇಳ್ತಾರೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೋಡಿ ಎಲ್ಲ ಬಿಡ್ಸಾಕೊಳ್ತಾ ಇದೀನಿ. ಇವರಿಗೆ ಮಕ್ಕಳಿಗೆ ಬಿಡಿಸ್ಕೊಟ್ರೆ ತಿಂತಾ ಇರ್ತಾರಲ್ಲ ನೀಟಾಗಿ. ಇದು ಆಕ್ಚುಲಿ ತುಂಬಾನೇ ಹಣ್ಣಾಗಿದೆ ಇದು, ಹಾಗಾಗಿ ಇದು ಸ್ವಲ್ಪ ಇಡ್ಲಿಗೆ ದೋಸೆಗೆ ಚೆನ್ನಾಗಿರತ್ತೆ. ನಾನ್ ಸ್ವಲ್ಪ ಅರ್ಧ ಸ್ವಲ್ಪ ತಿನ್ಕೊಂಡು ಎಷ್ಟ್ ಬೇಕೋ ಅಷ್ಟು ನಾಳೆ ಮಾರ್ನಿಂಗು ಇಡ್ಲಿ ಅಥವಾ ದೋಸೆ ಮಾಡೋಣ ಅಂತ ಹೇಳಿ ಎಲ್ಲಾನು ಬಿಡಿಸಿಟ್ಕೊಳ್ತಾ ಇದ್ದೀನಿ. ಮೋಸ್ಟ್ಲಿ ಈ ವರ್ಷದಲ್ಲಿ ಇದು ಲಾಸ್ಟ್ ಹಣ್ಣು ಅಂತ ಅನ್ಸತ್ತೆ, ಮತ್ತೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ಸಿಕ್ಕಿದ್ರೂ ಸಿಕ್ಬೋದು, ಕೆಲವೊಂದ್ ಮರದಲ್ಲಿ ಲೇಟಾಗಿ ಹಣ್ಣಾಗತ್ತೆ. ಈ ಗಣೇಶ ಚತುರ್ಥಿ ಬರುತ್ತಲ್ವಾ, ಅಲ್ಲಿವರೆಗೂನು ಕೆಲವೊಂದ್ ಮರದಲ್ಲಿ ಇರತ್ತೆ, ಸಿಗ್ಬಹುದು. ನೋಡೋಣ, ಸಿಕ್ಕಿದ್ರೆ ಮತ್ತೆ ಖಂಡಿತ ತಿನ್ನೋದಿಕ್ಕಂತೂ ತುಂಬಾನೇ ಖುಷಿ ಇದೆ ನಮ್ಗೆ. ನೋಡಿ ಪಾಪು ಅಂತೂ ತುಂಬಾ ಹಣ್ಣು ತಿಂತ, ಅವನಿಗೆ ಬಿಡ್ಸ್ಕೊಟ್ಟಿದ್ ತುಂಬಾ ಈಸಿ ಆಗ್ಬಿಟ್ಟಿದೆ ಅಲ್ಲ, ಅದಕ್ಕೆ ಅವನಿಗೆ ಎಷ್ಟು ಬೇಕೋ ಅಷ್ಟನ್ನ ತಿನ್ಕೋತಾ ಇದ್ದಾನೆ. ಅವನಿಗೆ ಯಾವಾಗ್ಲೂ ಅಷ್ಟೇ ಜಾಕ್ ಫ್ರೂಟ್ ಅಂದ್ರೆ ನಾನ್ ಹೇಗೆ ಇಷ್ಟಪಡ್ತೀನಿ ಅವನಿಗೂ ಕೂಡ ತುಂಬಾನೇ ಇಷ್ಟ. ಹಾಗಾಗಿ ಅವನಿಗೆ ಡೈಜೆಷನ್ ಕೂಡ ಆಗತ್ತೆ. ನಾನು ಫಸ್ಟ್ ಇಂದನೂ ಕೊಟ್ಟಿರೋದ್ರಿಂದ ಕೆಲವೊಂದ್ ಮಕ್ಳಿಗೆ ಹಲಸಿನ ಹಣ್ಣೆಲ್ಲ ತಿಂದ್ರೆ ಆಗಲ್ಲ ಅಲ್ಲ, ಬಟ್ ಇವನಿಗೆ ಚೆನ್ನಾಗಿ ಡೈಜೆಸ್ಟ್ ಆಗತ್ತೆ. ಹಾಗಾಗಿ ಇವನು ಎಷ್ಟು ಬೇಕು ನಾನು ಅಷ್ಟು ಕೊಡ್ತೀನಿ, ತಿಂತಾನೆ, ಪರವಾಗಿಲ್ಲ. ನೋಡಿ ಮಯೂರ್ ಕೀರ್ತಿ ಮೊದ್ಲು ಬೇಡ ಅಂತ ಹೇಳಿದ್ದ ಅಲ್ವಾ, ಅವನು ಬೇಡ ಅಂತ ಏನೋ ಯಾವ್ದೋ ಕೋಪದಲ್ಲಿ ಬೇಡ ಅಂತ ಹೇಳಿದ್ದ. ಬಟ್ ಆದ್ರೆ ಮನ್ಸ್ ತಡಿಬೇಕಲ್ವಾ. ಆಮೇಲೆ ಒಂದೊಂದೇ ಹೆಜ್ಜೆ ಮುಂದ್ ಬರ್ತಾ ಬರ್ತಾ ಪಕ್ಕದಲ್ಲೇ ಏನ್ ನನ್ ಪ್ಲೇಟ್ ಬಿಡ್ಸಿಟ್ಟಿದ್ದೆ ಅಲ್ವಾ, ಅಲ್ಲೇ ಪಕ್ಕದಲ್ಲೇ ಬಂದು ತಿನ್ಲಿಕ್ ಶುರು ಮಾಡಿದಾನೆ ಇವಾಗ. ಅವನಿಗೂ ಕೂಡ ತುಂಬಾನೇ ಇಷ್ಟ. ಹಾಗಾಗಿ ಅವನು ಕೂಡ ಎಷ್ಟ್ ಬೇಕೆಲ್ಲ ತಿನ್ಕೋತಾ ಇದ್ದಾನೆ. ಈ ವರ್ಷದ ಕೊನೆ ಹಣ್ಣಾಗಿರೋದ್ರಿಂದ ನಾನು ನಿಮ್ ಜೊತೆಗೆ ಈ ಕಟ್ ಮಾಡೋ ವಿಡಿಯೋ ಇಂದ ಎಲ್ಲ ಶೇರ್ ಮಾಡೋಣ ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಮತ್ತೇನಿಲ್ಲ. ನೋಡಿ ಬೀಜ ಕೂಡ ನನಗೆ ಪಲ್ಯಕ್ಕೆ, ಆಮೇಲೆ ಗಿಣ್ಣು ಮಾಡ್ಬೋದು, ಮತ್ತೆ ಇದರಲ್ಲಿ ಕುಟ್ ಚಟ್ನಿ ಎಲ್ಲ ಬರುತ್ತಲ್ವಾ, ಹಾಗಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. Thank you for watching.